ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಉಡುಪಿ ಹಾಗೂ ದಕ್ಷಿಣ ಕನ್ನಡ ದೇವಸ್ಥಾನಗಳ ಅಭಿವೃದ್ಧಿ ಮತ್ತು ದೇವಾಲಯ ಪ್ರವಾಸೋದ್ಯಮದ ಕುರಿತು ಚರ್ಚೆ ನಡೆಸಿದೆ. ಕೊಲ್ಲೂರು ಹಾಗೂ ಪುತ್ತೂರು ದೇವಸ್ಥಾನಗಳ ಅಭಿವೃದ್ಧಿ ಮತ್ತು ಕೇಂದ್ರದ ಪ್ರಸಾದ ಯೋಜನೆಗೆ ರಾಜ್ಯ ಸರ್ಕಾರದಿಂದ ಬಾಕಿ ಇರುವಂತಹ ಕೆಲಸದ ಬಗ್ಗೆ ಕೂಡ ಚರ್ಚಿಸಲಾಯಿತು. ಈ ವಿಷಯದಲ್ಲಿ ಸ್ಥಳೀಯ ಪ್ರತಿನಿಧಿಗಳೊಂದಿಗೆ ಸಭೆ ನಡೆಸಲು ಸಚಿವರು ಒಪ್ಪಿಕೊಂಡಿದ್ದಾರೆ. ಶೀಘ್ರದಲ್ಲೇ ಸೂಕ್ತ ನಿರ್ಧಾರ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ.
ಉತ್ತರವನ್ನ ಮಂಡಿಸಿದ್ದೇವೆ.
ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಟೆಂಪಲ್ ಟೂರಿಸಂಗೆ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ಕರ್ನಾಟಕದಾದ್ಯಂತ ದೇವಸ್ಥಾನಗಳಿಗೆ ಬೀದರ್ನಿಂದ ಹಿಡಿದು ಚಾಮರಾಜ ನಗರ ತನಕ, ಕಡಲ ತಡಿಯಿಂದ ಕೋಲಾರ ತನಕ. ಸಚಿವರು ಇನ್ನಷ್ಟು ಮುತುವರ್ಜಿ ವಹಿಸಿಕೊಂಡು ಏನು ಈ ಕೇಂದ್ರದ ಪ್ರಸಾದಂ ಸ್ಕೀಮನ್ನ 16 ಪ್ರಸ್ತಾವನೆ ಕೊಟ್ಟಿದ್ದಾರೆ, ಕೇವಲ 2 ಮಾತ್ರ ಬಂದಿದೆ. ನಾನು ಅನ್ನೋದು ಇದಕ್ಕೆ ಇನ್ನಷ್ಟು ಮುತುವರ್ಜಿನ ಕೊಡಬೇಕು. ಯಾಕಂದ್ರೆ ಇತ್ತೀಚೆಗೆ ನಮಗೆಲ್ರಿಗೂ ಇಡೀ ದೇಶದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸುಮಾರು 4 ಲಕ್ಷ ಕೋಟಿ ಅಲ್ಲಿ ಹಣ ಸಂಪಾದನೆ ಆಗಿದೆ. 15-16 ಸಾವಿರ ಕೋಟಿ ಖರ್ಚು ಮಾಡಿ ಎಲ್ಲ ದೇಶದ ವಿದೇಶದೆಲ್ಲ ಭಕ್ತರು ಬಂದು ಮಿಂದೆದ್ದು ಹೋಗಿದ್ದಾರೆ. 66 ಕೋಟಿ ಜನ ಭೇಟಿ ಕೊಟ್ಟಿದ್ದಾರೆ. 30 ಕೋಟಿ ಜನ ಟ್ರೈನ್ನಲ್ಲಿ, 60 ಲಕ್ಷ ಬಸ್ಸುಗಳು, ಲಕ್ಷಾಂತರ ಕಾರುಗಳು. ನಾನು ಅನ್ನೋದು ಇದನ್ನು ಮಾದರಿಯಾಗಿ ತಕೊಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೀಗ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉದಾಹರಣೆ ಮುಖಾಂತರ ಇವತ್ತು ಕಾಪು ಮಾರಿಯಮ್ಮ ಕ್ಷೇತ್ರ ಸುಮಾರು ಉಡುಪಿ ಬರುವಂತಹ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಆಗಿದೆ, ಜೀರ್ಣೋದ್ಧಾರ ಆಗಿದೆ. ಅಲ್ಲಿ ಆ ದೇವಿ ಆ ನಡೆಯಲ್ಲಿ ನಿಂತ್ಕೊಂಡು ನೀವು ಯಾರು ಭಕ್ತರು ಹೆದರುವುದು ಬೇಡ, ನನ್ನ ಅಭಿವೃದ್ಧಿಯನ್ನ ನಾನೇ ಮಾಡ್ಕೊಳ್ತೇನೆ ಹೇಳಿದಾಗ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ವಾಸುದೇವ ಶೆಟ್ಟಿ ಇರ್ಬೋದು, MRG ಗ್ರೂಪ್ನ ಪ್ರಕಾಶ್ ಶೆಟ್ಟಿ ಅವರು ಇರ್ಬೋದು, 60ರಿಂದ 70 ಕೋಟಿ ಜನ ಅವರೇ ಭಕ್ತರೇ ಬಂದು ಆ ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಅದರ ಜೊತೆ ಜೊತೆಗೆ ಈ ರೀತಿಯಾಗಿ ಅಭಿವೃದ್ಧಿ ಕಾರಣಕ್ಕೋಸ್ಕರ ಇನ್ನಷ್ಟು ಮುತುವರ್ಜನ ವಹಿಸಿಕೊಂಡು ಸಚಿವರು ಇದಕ್ಕೆ ಗಮನ ಕೊಡಬೇಕು. ಬ್ರಹ್ಮಕಲಶ ಅಂದ್ರೆ ಇಡೀ ಆ ಭಾಗದ ಜನರ ಎಲ್ಲ ಅಭಿವೃದ್ಧಿ ಆಗ್ತದೆ, ಆ ರಾಜ್ಯದ ಬ್ರಹ್ಮಕಲಶ ಆದಾಗೆ. ಆ ಕಾರಣಕ್ಕೋಸ್ಕರ ಸಚಿವರು ಇದಕ್ಕೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಅದರ ಜೊತೆಗೆ 16 ಪ್ರಸ್ತಾವನೆಯಲ್ಲಿ 2 ಪ್ರಸ್ತಾವನೆ ಮಾತ್ರ ಬಂದಿದೆ, ಬಾಕಿದು ಯಾಕೆ ಬರಲಿಲ್ಲ ಅಂತ ನಿಮ್ಮ ಹತ್ರ ಕೇಳ್ತಿದ್ದೇನೆ.
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಿಶೋರ್ ಕುಮಾರ್ ಅವರು ಕೇಳ್ತಕ್ಕಂಥ ಪ್ರಶ್ನೆ ಅತ್ಯಂತ ಮಹತ್ವದ ಪ್ರಶ್ನೆ ಹಾಗೂ ಈ ಪ್ರಸಾದ್ ಯೋಜನೆ ಬಗ್ಗೆ ವಿಶೇಷ ಒತ್ತನ್ನು ಅವರು ಕೊಟ್ಟಿದ್ದಾರೆ. ಪ್ರಸಾದ್ ಯೋಜನೆ ಈ ನಮ್ಮ ಪವಿತ್ರ ಕ್ಷೇತ್ರಗಳಿಗೆ ಏನು ಇವತ್ತು ಪ್ರವಾಸ ಮಾಡ್ತಕ್ಕಂಥವ್ರಿಗೆ ಅನುಕೂಲತೆಗಳನ್ನು ಕಲ್ಪಿಸಬೇಕು, ಅದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಪ್ರಸಾದ್ ಅಂದರೆ it is not just distribution of prasad, pilgrimage renovation and spiritual heritage augmentation drive.
UR ಏನು?
This is what is Prasad scheme. ಈ pilgrimage rejuvenation and spiritual heritage augmentation drive ಈ ಯೋಜನೆಯಡಿ ನಮ್ಮ ರಾಜ್ಯ ಬಹಳ ದೊಡ್ಡ ಪ್ರಮಾಣದ ಪ್ರಸ್ತಾವನೆಗಳನ್ನು ಕಳಿಸಿದೆ. ಆದರೆ ನಮಗೆ ಕೇಂದ್ರ ಸರ್ಕಾರದಿಂದ ಪ್ರಸಾದ್ ಯೋಜನೆಯಲ್ಲಿ ಬಹಳ ಕಡಿಮೆ ಯೋಜನೆಗಳು ಮಂಜೂರಾಗಿ ಬಂದಿವೆ. ಇತ್ತೀಚೆಗೆ ಪ್ರಸಾದ ಯೋಜನೆಯೊಳಗೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ 18 ಕೋಟಿ ರೂಪಾಯಿ, ಬೀದರ್ನ ಪಾಪನಾಶಿ ಯೋಜನೆಗೆ 22 ಕೋಟಿ ರೂಪಾಯಿ ಬಂದಿದೆ. ಅದೇ ರೀತಿಯಾಗಿ SACI ಯೋಜನೆಯೊಳಗೆ ಈಗಾಗಲೇ ನಾವು 100 ಕೋಟಿ ರೂಪಾಯಿಯನ್ನು ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ಪಡೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಚಾಮುಂಡಿ ದೇವಸ್ಥಾನಕ್ಕೆ, ಮೈಸೂರು ಚಾಮುಂಡಿ ದೇವಸ್ಥಾನಕ್ಕೆ ನಾವು 45 ಕೋಟಿ ರೂಪಾಯಿಯನ್ನು ಪ್ರಸಾದ ಯೋಜನೆ ಒಳಗೆ ಪಡೆದುಕೊಂಡಿದ್ದೇವೆ. ಇವೆಲ್ಲ ಯಾಕೆ ಮಾಹಿತಿ ಹೇಳಿದೆ ಅಂದರೆ, ಈ ರೀತಿಯಾಗಿ ನಮ್ಮ ಯೋಜನೆಗಳನ್ನು ಈಗ ಸ್ಪಂದಿಸೋದನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ಬೇಕು. ಕೆಳಮನೆಯೊಳಗೆ ನಿನ್ನೆ ಹೇಳ್ತಿದ್ದೆ ನಾನು, ಈ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಈ ಒಂದು ಜಿಲ್ಲೆಗಳೊಳಗೆ ಪ್ರವಾಸಿ ಚಟುವಟಿಕೆಗಳನ್ನು ಉತ್ತೇಜನ ಮಾಡುವಷ್ಟು ಸದ್ಬುದ್ಧಿ ಅನ್ರಿ, ಔದಾರ್ಯ ಅನ್ರಿ, ಆಸಕ್ತಿ ಅನ್ರಿ, ಇದು ಬೇರೆ ಎಲ್ಲೂ ನಿಮಗೆ ನೋಡೋಕೆ ಸಿಗೋದಿಲ್ಲ. ಅಧ್ಯಕ್ಷ ತಮಗೆ ಗೊತ್ತಿದೆ, ನಮ್ಮ ಭಾಗದ ಹುಡುಗರು ಪ್ರವಾಸಕ್ಕೆ ಹೊಂಟ್ರೆ ಆ ಪ್ರವಾಸ ನಮ್ಮ ಹುಬ್ಬಳ್ಳಿ ಅಥವಾ ಗದಗಿನಿಂದ ಪ್ರಾರಂಭ ಆದ್ರೆ ಮೈಸೂರು ಮುಟ್ಟುವರೆಗೂ ಅವರು ಒಂದು ಕಡೆ ಒಂದು ಕಪ್ ಚಹಾದ ಅಂಗಡಿ ಒಳಗೆ ಕುಡಿಯಂಗಿಲ್ಲ. ಅವ್ರು ಒಂದು ಯಾವುದನ್ನು ವಸ್ತು ಹೊರಗಿಂದ ತಗೊಂಡು ಅದನ್ನ ತಿನ್ನೋದಿಲ್ಲ, ಊಟ ಮಾಡೋದಿಲ್ಲ. ಅಂದ್ರೆ ಎಲ್ಲ ಮಕ್ಕಳಿಗೂ ಸಹಿತ ಅದು ಇಡಗುಂಜಿ ಗಣಪನಿಂದ ಹಿಡ್ಕೊಂಡು ನಿಮ್ಮ ಕೊಲ್ಲೂರು ದೇವಸ್ಥಾನ, ಧರ್ಮಸ್ಥಳ, ಉಡುಪಿ ಮಠಗಳು, ನಂತರ ಹೊರನಾಡು, ಇವೆಲ್ಲನೂ ನೀವು ಬರೀ, ನೀವು ಇವೆಲ್ಲದರಲ್ಲೂ ಸಹಿತ ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಆ ರೀತಿಯಾಗಿ ನೀವು ಧಾರ್ಮಿಕ ಹೆಸರಿನೊಳಗೆ ಶೈಕ್ಷಣಿಕ ಪ್ರವಾಸಕ್ಕೂ ಸಹಿತ ಒತ್ತು ಕೊಟ್ಟಿದ್ದೀರಿ. ಸಮುದ್ರ ನಮ್ಮ ಕಡೆ ಅವ್ರಿಗೆ ಸಮುದ್ರ ನೋಡೋದಂದ್ರೆ ದೊಡ್ಡದು. ನಿಮಗೆ ದಕ್ಷಿಣ ಕನ್ನಡದವ್ರಿಗೆ ಸಮುದ್ರ ನೋಡೋದಂದ್ರೆ ನಿಮಗೇನು ಆಶ್ಚರ್ಯ ಅನ್ಸಂಗೆ ಇಲ್ಲ. ನಮ್ಮ ಭಾಗದ ಮಕ್ಕಳಿಗೆ ಯಾಕೆ ಎಲ್ಲರಿಗೂ ಗ್ರೋನಪ್ ಇದ್ದವ್ರಿಗೂ ಸಹಿತ ಆ ಸಮುದ್ರ ನೋಡೋದು ಅಂದ್ರೆ ದೊಡ್ಡದು, ಅರಣ್ಯ ನೋಡೋದು ಅಂದ್ರೆ ದೊಡ್ಡದು. ಅವೆಲ್ಲವುಗಳನ್ನು ನೋಡೋದಕ್ಕೆ ಸಾಧ್ಯವಾಗುವ ರೀತಿಯಲ್ಲಿ ಇವೆಲ್ಲ ತಾಣಗಳು ವ್ಯವಸ್ಥಾಪಕರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವ್ರನ್ನ ನಾನು ಸರ್ಕಾರದ ಪರವಾಗಿ ಅಭಿನಂದಿಸ್ತೀನಿ. ಅದರ ಜೊತೆಗೆ ತಮ್ಮ ಪ್ರಶ್ನೆಗೆ ಉತ್ತರವಾಗಿ ಇವತ್ತು ಏನು ನಮ್ಮ ಒಟ್ಟು 16 ಪ್ರಪೋಸಲ್ಸ್ ಇದ್ದು, 16 ಪ್ರಪೋಸಲ್ನೊಳಗೆ ನಮ್ಮ 3 ಪ್ರಪೋಸಲ್ಲು ಮಾತ್ರ ಈಗ ಮಂಜೂರಾಗಿವೆ ಪ್ರಸಾದದಲ್ಲಿ. ಇನ್ನೂ pending with state for submission of DPR ಸಹಿತ ಬಹಳಷ್ಟು ಸಂಖ್ಯೆಯೊಳಗೆ ಅದಾವು. ಅವು 11-12 ಪ್ರಪೋಸಲನ್ನು ನಾವು ಬೇಗ ಕಳಿಸ್ಕೊಡ್ತೀವಿ.
ಸರ್, ಈಗ ಕೊಲ್ಲೂರು ದೇವಸ್ಥಾನಕ್ಕೆ ಸುಮಾರು 2100 ಕೋಟಿ ತನಕ ಪ್ರಪೋಸಲ್ ಕೊಟ್ಟಿದ್ದೀರಿ. DC ಅವರು ಅದನ್ನ ಅದಕ್ಕೆ ತಗಲು ಅದನ್ನು ಇದು ಸಿದ್ಧಪಡಿಸಲಿಕ್ಕೆ 21 ಕೋಟಿ ಹಣ ಇಲ್ಲ ಅಂತ ಹೇಳಿದ್ದಾರೆ. ನೀವು 21 ಕೋಟಿ ಅದನ್ನ ಖರ್ಚು ಮಾಡಿ ಪ್ರಪೋಸಲ್ ರೆಡಿ ಮಾಡಿ ಕೊಟ್ರೆ ನಾನನ್ನೋದು ನೀವು.